ಅಶ್ವಿನ್ ತನ್ನ ಮಂಚದ ಮೇಲೆ ಖಿನ್ನತೆಯಿಂದ ಕುಳಿತಿದ್ದ. ಒದ್ದೆಯಾಗಿದ್ದ ರೆಪ್ಪೆಗಳು ಇಬ್ಬನಿ ಬಿದ್ದ ಗರಿಕೆಯಂತಾಗಿದ್ದವು. ಅವನ ಕೈಯಲ್ಲಿದ್ದ ಫೋನ್ ಅವನ ಬೆರಳುಗಳ ನಡುವೆ ಆಟವಾಡುತ್ತಿತ್ತು. ಅವನ ಕಂಪಿಸುವ ಕೈಗಳು ಆ ಫೋನನ್ನು ಜಾಸ್ತಿ ಹೊತ್ತು ಹಿಡಿದಿಟ್ಟುಕೊಳ್ಳಲು ಶಕ್ತವಾಗಿರಲಿಲ್ಲ. ತಿರುಗುತ್ತಿದ್ದ ಫೋನ್ ಅವನ ಕೈಯಿಂದ ಜಾರಿ ನೆಲ ಸೇರಿತ್ತು. ತಲೆಬಾಗಿಸಿ ಕುಳಿತಿದ್ದವನಿಗೆ ಆ ಫೋನ್ ಎತ್ತಿಕೊಳ್ಳಬೇಕು ಅನಿಸಲಿಲ್ಲ. ಅವನ ಹೃದಯ ಮತ್ತು ಮನಸ್ಸುಗಳೆರಡೂ ಒಂದೇ ಹೆಸರನ್ನು ಜಪಿಸುತ್ತಿದ್ದವು, ಶೀತಲ್. ಅವಳಿಗೆ ದ್ರೋಹ ಮಾಡಬೇಡ ಎಂದು. ಆದರೆ ಅವನಿಗೆ ಆ ಮಾತು ಸ್ವತಃ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎನ್ನುವಂತಿತ್ತು ಅವನ ಸ್ಥಿತಿ. ಶೀತಲ್ ತನ್ನ ಜೀವನದಲ್ಲಿ ಬಂದಾಗಲಿಂದ ಅವನು ಅವಳೊಂದಿಗೆ ಪ್ರತಿ ಕ್ಷಣ ಕಳೆಯಲು ಯೋಜಿಸಿದ್ದನು. ಈಗ ಜರುಗಿರುವ ಸ್ಥಿತಿ ಅವನ ಯೋಜನೆಗಳನ್ನೆಲ್ಲ ಬುಡಮೇಲು ಮಾಡಿತ್ತು. ಎಲ್ಲವೂ ಅಷ್ಟು ಸುಲಭವಾಗಿ ತನಗೆ ದಕ್ಕಿಬಿಡುವುದಿಲ್ಲ ಎನ್ನುವುದು ಆತನಿಗೆ ತಿಳಿದಿತ್ತು. ಆದರೆ ಇಷ್ಟೊಂದು ಕಷ್ಟಗಳನ್ನು ಎದುರಿಸಬೇಕಾಗಬಹುದು ಎಂದು ಎಣಿಸಿರಲಿಲ್ಲ ಅವನು. ಅವನಿಗೆ ಶೀತಲಾಳನ್ನು ಬಿಡಲು ಮನಸ್ಸಿರಲಿಲ್ಲ. ಯಾಕೆಂದರೆ ಅವನು ಅವಳಿಲ್ಲದ ತನ್ನ ಜೀವನವನ್ನು ಎಂದಿಗೂ ಊಹಿಸಿರಲಿಲ್ಲ. ಆ ಇಡೀ ರಾತ್ರಿ ಅಶ್ವಿನ್ ಲೆಕ್ಕವಿಲ್ಲದಷ್ಟು ಬಾರಿ ಅತ್ತನು. ನೋವಿನಲ್ಲಿ ಬಳಲಿದ. ತನ್ನ ಹಣೆಬರಹವನ್ನು ಬರೆದ ದೇವರನ್ನು ಮನಸೋ ಇಚ್ಛೆ ಶಪಿಸಿದನು. ಅದೇ ತಕ್ಷಣ ತನಗೂ ಒಳ್ಳೆ ಸಮಯ ಕೊಡಪ್ಪ ಎಂದು ಅದೇ ದೇವರಲ್ಲಿ ಮೊರೆ ಇಟ್ಟನು. ಇದೇ ತೊಳಲಾಟದಲ್ಲಿ ಅದು ಯಾವಾಗ ನಿದ್ರೆಗೆ ಜಾರಿದನೋ. ಸಮಸ್ಯೆಗಳು ತುಂಬಾ ಹೆಚ್ಚಾದಾಗ ಒಂದು ಒಳ್ಳೆ ನಿದ್ರೆ ಮಾಡಿಬಿಡಬೇಕು ಎಂದು ಶೀತಲ್ ಯಾವಾಗಲೂ ಹೇಳುತ್ತಿದ್ದಳು. ಏಕೆಂದರೆ ಅದು ನಮ್ಮ ಸಮಸ್ಯೆಗಳನ್ನು ಎದುರಿಸಲು ನಮಗೆ ಧೈರ್ಯ ಕೊಡುತ್ತದೆ ಎನ್ನುವುದು ಅವಳ ನಂಬಿಕೆಯಾಗಿತ್ತು. ಮರುದಿನ ಬೆಳಿಗ್ಗೆ ಅಶ್ವಿನ್ ಕಣ್ಣು ತೆರೆದಾಗ ಸೂರ್ಯನ ಕಿರಣಗಳು ಅವನ ರೂಮಿನ ಪ್ರತಿ ಮೂಲೆಯನ್ನು ಆವರಿಸಿಕೊಂಡು ಬಿಟ್ಟಿದ್ದವು. ಹಿಂದಿನ ರಾತ್ರಿ ತಾಯಿಯೊಡನೆ ನಡೆದ ಸಂಭಾಷಣೆಯನ್ನು ನೆನಪಿಸಿಕೊಂಡನು. ನಿಟ್ಟುಸಿರು ಬಿಟ್ಟವನು ನೆಲದತ್ತ ನೋಟ ಹಾಯಿಸಿದನು. ಅವನ ಫೋನ್ ಇನ್ನೂ ನೆಲದ ಮೇಲೆಯೇ ಬಿದ್ದಿತ್ತು. ಮೇಲೆ ಎದ್ದವನು ಫೋನನ್ನು ಎತ್ತಿ ಆನ್ ಮಾಡಿದನು. ಶೀತಲಾಳ ಸಂದೇಶ ಅವನಿಗಾಗಿ ಕಾಯುತ್ತಿತ್ತು. ಆ ಮೆಸೇಜನ್ನು ನೋಡಿದವನು ವಿಷಾದದಿಂದ ಕಣ್ಣು ಮುಚ್ಚಿದನು. ಶೀತಲ್ ಅವನ ಮನದಲ್ಲಿ ಗಟ್ಟಿಯಾಗಿ ನೆಲೆಸಿಬಿಟ್ಟಿದ್ದಳು. ಆದರೆ ಈಗ ಅಮ್ಮನ ಮಾತುಗಳು ಅವನನ್ನು ದ್ವಂದ್ವಕ್ಕೆ ತಂದು ನಿಲ್ಲಿಸಿದ್ದವು. ಟೇಬಲ್ ಮೇಲೆ ಫೋನ್ ಇಟ್ಟು ಅಶ್ವಿನ್ ಬಾತ್ರೂಮಿಗೆ ಹೋದನು. ಶೀತಲ್ ರೆಡಿಯಾದವಳು ಮನೆಯಿಂದ ಹೊರಬಂದಳು. ಅವಳು ಇನ್ನೂ ಆತಂಕದಲ್ಲಿಯೇ ಇದ್ದಳು. ಅಶ್ವಿನ್ ಬಳಿ ತಾನು ಆ ಮಾತುಗಳನ್ನು ಆಡಬಾರದಿತ್ತೇನೋ ಎಂದು ಇಡೀ ರಾತ್ರಿ ಯೋಚಿಸಿದ್ದಳು. ಆದರೆ ಅವಳು ಅಶ್ವಿನ್ನನ್ನು ಹೊರತುಪಡಿಸಿ ಬೇರೆ ಯಾರಿಗೆ ತಾನೇ ಹೇಳಲು ಸಾಧ್ಯ?
ಅಶ್ವಿನ್ ಮನೆಯಲ್ಲಿ ಏನಾಗಿರಬಹುದು ಎಂಬ ಆತಂಕ ಅವಳನ್ನು ಬಿಟ್ಟು ಬಿಡದೆ ಕಾಡಿತ್ತು. ಈ ರೀತಿಯೆಲ್ಲ ಸಂಭವಿಸಬಹುದು ಎಂದು ಮೊದಲೇ ಎಣಿಸಿದ್ದಳವಳು. ಆದರೆ ಸುಮಂಗಲ ಒಂದು ಹೆಜ್ಜೆ ಮುಂದೆಯೇ ಬಂದು ಅವಳನ್ನು ನೋಯಿಸಿಬಿಟ್ಟಿದ್ದರು. ಯೋಚನೆಯಲ್ಲಿಯೇ ದಾರಿಯಲ್ಲಿ ಸಿಕ್ಕ ಕಲ್ಲೊಂದನ್ನು ಕಾಲಿನಿಂದ ಒದೆಯುತ್ತಾ ಬರುತ್ತಿದ್ದವಳು ಅಕಸ್ಮಾತಾಗಿ ತಲೆ ಎತ್ತಿ ನೋಡಿದಾಗ ಅಲ್ಲಿ ಅಶ್ವಿನ್ ತನ್ನ ಕಾರಿನೊಂದಿಗೆ ನಿಂತಿರುವುದನ್ನು ಕಂಡು ಅವಳಿಗೆ ಭಯ ಖುಷಿ ಒಟ್ಟಿಗೆ ಆಗಿತ್ತು. ಅವರ ಪ್ರೀತಿ ಶಾಶ್ವತವಾಗಿರುತ್ತದೆ ಎನ್ನುವುದು ಅವರಿಬ್ಬರಿಗೂ ತಿಳಿದಿತ್ತು. ಆದರೆ ಕೊನೆಯ ಕ್ಷಣದವರೆಗೆ ಅದನ್ನು ಜೊತೆಯಲ್ಲಿಯೇ ಕೊಂಡೊಯ್ಯುವರೇ ಎಂಬುದನ್ನು ಕಾದು ನೋಡಬೇಕಾಗಿತ್ತು. ಇಂದು ಶೀತಲ್ ಕಾರಿನಲ್ಲಿ ಕುಳಿತಾಗ ಯಾಕೋ ಅವಳಿಗೆ ಅಶ್ವಿನ್ನನ್ನು ದಿಟ್ಟಿಸಿ ನೋಡಲು ಸಾಧ್ಯವಾಗಲಿಲ್ಲ. ಅಶ್ವಿನ್ ಕೂಡ ಅದೇ ರೀತಿ ಮೌನವಾಗಿದ್ದನು. ಕಾರು ಮುಂದಕ್ಕೆ ಚಲಿಸಿತ್ತು. ಅಶ್ವಿನ್ ಮೂಗು ಸೊರ್ಸೊರೆಂದು ಸದ್ದು ಮಾಡುತ್ತಾ ಆಗೊಂದು ಈಗೊಂದು ಸೀನುಗಳು ಬಿಟ್ಟು ಬಿಡದೆ ಬಂದಾಗ ಅವನಿಗೆ ನೆಗಡಿಯಾಗಿದೆ ಎಂದುಕೊಂಡಳು ಶೀತಲ್. ಅವನು ಆಗಾಗ ತನ್ನ ಕರ್ಚೀಫನ್ನು ಹೊರತೆಗೆಯುತ್ತಲೇ ಇದ್ದನು. ಅದನ್ನು ಗಮನಿಸಿದವಳು ಅವನತ್ತ ನೋಡುತ್ತಾ, ನಿಮಗೆ ನೆಗಡಿಯಾಗಿದೆ ಎಂದಳು. ಅಶ್ವಿನ್ ಮೌನವಾಗಿ ಹ್ಮ್ ಎಂದನು. ಅಶ್ವಿನ್ನ ದನಿಯಲ್ಲಿಯೇ ಮನೆಯಲ್ಲಿ ಏನು ನಡೆದಿರಬಹುದು ಎಂಬ ಅಂದಾಜು ಮಾಡಿದಳು. ಮನೇಲಿ ಒಪ್ಲಿಲ್ಲ ಅಲ್ವಾ? ನಾರ್ಮಲ್ ಆಗಿಯೇ ಕೇಳಿದಳು. ಅಶ್ವಿನ್ ಏನನ್ನೂ ಮಾತನಾಡಲಿಲ್ಲ. ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ಶೀತಲ್ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡನು. ಆ ಸಮಯದಲ್ಲಿ ಅವನಿಗೆ ಆ ಸಮಾಧಾನದ ಅಗತ್ಯವಿತ್ತು. ಕೆಲವೊಮ್ಮೆ ಪ್ರೀತಿಯಲ್ಲಿ ಅತಿಯಾಗಿ ಅರ್ಥ ಮಾಡಿಕೊಳ್ಳುವುದು ಹೊರೆಯಾಗಬಹುದು. ಅಶ್ವಿನ್ ದಾರಿಯುದ್ದಕ್ಕೂ ಒಂದು ಮಾತನ್ನು ಸಹ ಆಡಲಿಲ್ಲ. ಅವನನ್ನು ನೋಡಿದ ಶೀತಲ್ ಕೂಡ ಹೆಚ್ಚೇನೂ ಕೇಳಲು ಹೋಗಲಿಲ್ಲ. ಮೌನ ಕಾರಿನ ತುಂಬ ಹರಡಿಕೊಂಡಾಗ ಯಾಕೋ ಸಾಗುತ್ತಿದ್ದ ದಾರಿ ಅತಿ ಭಾರ ಎನಿಸಲು ಶುರುವಾಗಿತ್ತು. ರಸ್ತೆಯತ್ತಲೇ ನೋಟ ನೆಟ್ಟವಳಿಗೆ ಇಂದು ಮೊದಲ ಬಾರಿಗೆ ತನ್ನ ಆಫೀಸ್ ಬೇಗ ಬಂದು ಬಿಡಲಿ ಎನಿಸಿತ್ತು. ಕೊನೆಗೂ ಅವಳ ಆಫೀಸ್ ಮುಂದೆ ಕಾರು ನಿಂತಿತು. ಅಶ್ವಿನ್ನ ಕೈಯಲ್ಲಿದ್ದ ತನ್ನ ಕೈಯನ್ನು ಬಿಡಿಸಿಕೊಂಡ ಶೀತಲ್ ಸೀಟ್ ಬೆಲ್ಟನ್ನು ಬಿಚ್ಚಿ ಕಾರಿನಿಂದ ಕೆಳಗಿಳಿದಳು. ಅಶ್ವಿನ್ ನೋಡುತ್ತಿದ್ದಂತೆ ಶೀತಲ್ ಆಫೀಸ್ ಒಳಗೆ ನಡೆದಳು. ಪ್ರೀತಿಯಲ್ಲಿ ಮಾಡಿದ ಭರವಸೆಗಳು ಹೆಚ್ಚಾಗಿ ಸುಳ್ಳಾಗಿರುತ್ತವೆ ಎಂಬ ಮಾತಿದೆ ಎಂದು ಶೀತಲ್ ಸಹ ಆ ರೀತಿ ಫೀಲ್ ಮಾಡಿದ್ದಳು. ಶೀತಲ್ ಮನಸ್ಸು ಅವಳ ಹೃದಯವನ್ನು ಶಪಿಸಲು ಸುರುವಿಟ್ಟುಕೊಂಡಿತ್ತು. ಏಕೆಂದರೆ ಅಶ್ವಿನ್ನ ಮೌನ ಅವಳಿಗೆ ಭವಿಷ್ಯವನ್ನು ತಿಳಿಸಿತ್ತು. ಆದರೂ ಅವಳು ತನ್ನನ್ನು ತಾನು ಕುಗ್ಗಿಸಿಕೊಳ್ಳುವ ಪ್ರಯತ್ನ ಮಾಡಲಿಲ್ಲ. ಈಗ ಅವಳು ನೋವಿನಲ್ಲಿ ಇದ್ದಳು. ಅವಳ ಮನಸ್ಸು ಮೌನವಾಗಿ ರೋದಿಸಿತ್ತು.
ತನ್ನ ಕ್ಯಾಬಿನ್ನ ಡೋರ್ ಓಪನ್ ಮಾಡಿದ ಶೀತಲ್ ಒಳಗೆ ಬಂದಳು. ತನ್ನ ಪರ್ಸನ್ನು ಮೇಜಿನ ಮೇಲಿಟ್ಟು ಕುರ್ಚಿಯ ಮೇಲೆ ಕುಳಿತಳು. ತಲೆ ಸಿಡಿದು ಹೋದಂತೆ ಆದಾಗ ಗಟ್ಟಿಯಾಗಿ ಒತ್ತಿ ಹಿಡಿದು ಕುಳಿತಳು. ಅವಳಿಗೆ ಅಳಲು ಇಷ್ಟವಿಲ್ಲ. ಆದರೆ ಪರಿಸ್ಥಿತಿಯನ್ನು ನೋಡಿದಾಗ ಅವಳ ಕಣ್ಣುಗಳಿಂದ ಕಣ್ಣೀರನ್ನು ತಡೆಹಿಡಿಯಲು ಅವಳಿಂದ ಸಾಧ್ಯವಾಗಲಿಲ್ಲ. ಜಗತ್ತೇ ಶತ್ರುವಾಗಿ ನಿಂತಾಗ ಕಾಲ ಹೇಗೆ ದಯೆಯಿಂದ ಇರಲು ಸಾಧ್ಯ? ಸ್ವಲ್ಪ ಹೊತ್ತಿನಲ್ಲೇ ಕೃಷ್ಣ ಕೈಯಲ್ಲಿ ಕಾರ್ಡ್ ಹಿಡಿದು ಬಂದಳು. ಶೀತಲಾಳನ್ನು ನೋಡಿದವಳಿಗೆ ತುಸು ಗಾಬರಿಯಾಗಿತ್ತು. ಮೇಡಮ್, ಹುಷಾರಾಗಿದ್ದೀರಿ ಅಲ್ವಾ ಎಂದು ಆತಂಕದಿಂದ ಕೇಳಿದಳು. ಶೀತಲ್ ಆಳವಾದ ಉಸಿರನ್ನು ತೆಗೆದುಕೊಂಡು ಕಣ್ಣುಗಳನ್ನು ಒರೆಸಿಕೊಂಡು, ಹುಷಾರಾಗೇ ಇದ್ದೀನಿ ಹೇಳಿ ಕೃಷ್ಣ ಎಂದು ನಕ್ಕಳು. ಕೃಷ್ಣ ಶೀತಲಾಳನ್ನು ಒಂದು ಕ್ಷಣ ನೋಡಿದಳು. ನಂತರ, ಭಾವನಾ ನಮಗೆಲ್ಲ ಮದುವೆ ಕಾರ್ಡ್ ಕೊಟ್ಟು ಹೋದ್ರು ಎಂದು ಕೈಯಲ್ಲಿ ಹಿಡಿದಿದ್ದ ಕಾರ್ಡನ್ನು ತೋರಿಸುತ್ತಾಳು ತೋರಿಸುತ್ತಾ ಹೇಳಿದಳು. ಯಾರೂ ಕೂಡ ಒಡೆದ ಗಾಜುಗಳ ಮೇಲೆ ಕರುಣೆ ತೋರಿಸುತ್ತಿಲ್ಲ. ಆ ಗಾಜನ್ನು ಇನ್ನಷ್ಟು ಚೂರು ಮಾಡಲು ನಿರತರಾಗಿದ್ದಾರೆ ಎನಿಸಿತ್ತು ಶೀತಲ್ಗೆ. ಕೈಗಳು ನಡುಗಲು ಶುರುವಾದವು. ಮುಖದ ಮೇಲೆ ಒಲ್ಲದ ನಗುವನ್ನು ತಂದುಕೊಂಡು ಕೃಷ್ಣಳತ್ತ ನೋಡಿದಳು. ಕೃಷ್ಣ ತನ್ನನ್ನು ತಾನು ನಿಯಂತ್ರಿಸಿಕೊಂಡು, ಆ ಸರ್ ಅವ್ರ ರಿಲೇಟಿವ್ ಅಂತೆ, ಅವರಿಗೆ ಕಾರ್ಡ್ ಕೊಟ್ಟವರು ನಮಗೂ ಸಹ ಮದುವೆಗೆ ಬರುವಂತೆ ಹೇಳಿ ಹೋದ್ರು ಎಂದಳು. ಕಣ್ಣು ಮುಚ್ಚಿದ ಶೀತಲ್, ಈಗ ಹೋಗು ಕೃಷ್ಣ, ನನಗೆ ಸ್ವಲ್ಪ ಸಮಯ ಒಬ್ಬಂಟಿಯಾಗಿರ್ಬೇಕನ್ಸಿದೆ ಎಂದಳು. ಕೃಷ್ಣ ಹೊರಗೆ ಬಂದಳು. ಟೇಬಲ್ ಮೇಲೆ ಕಾರ್ಡ್ ಬಿದ್ದಿತ್ತು. ಅದರತ್ತಲೇ ದೃಷ್ಟಿ ನೆಟ್ಟಿದ ಶೀತಲ್ ತನ್ನನ್ನು ತಾನು ಶಾಂತಗೊಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಕೃಷ್ಣ ಆಗಾಗ ಶೀತಲ್ ಕ್ಯಾಬಿನಿಗೆ ಬರುತ್ತಲೇ ಇದ್ದಳು. ಆದರೆ ಶೀತಲ್ ಮಾತ್ರ ತನ್ನ ಜಾಗ ಬಿಟ್ಟು ಅತ್ತಿತ್ತ ಕದಲಿರಲಿಲ್ಲ. ಮಧ್ಯಾಹ್ನ ಊಟಕ್ಕೂ ಸಹ ಹೋಗಿರಲಿಲ್ಲ. ಶೀತಲಾಳ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಕೃಷ್ಣ ಮನದಲ್ಲೇ ಮರುಗಿದಳು. ಮೇಡಮ್, ಟೈಮ್ ಆಯಿತು ಎಂದಳು ಕೃಷ್ಣ. ಓ ಹೌದಾ ಎಂದ ಶೀತಲ್ ತಕ್ಷಣ ಗಡಿಯಾರದತ್ತ ನೋಡಿದಳು. ನಾನು ನಿಮ್ಮ ಜೊತೆಗೆ ಬರಲಾ? ತುಸು ಅಳುಕುತ್ತಾ ಕೇಳಿದಳು ಕೃಷ್ಣ. ತನ್ನ ವಸ್ತುಗಳನ್ನೆಲ್ಲ ಪರ್ಸ್ಗೆ ಸೇರಿಸುತ್ತಿದ್ದ ಶೀತಲ್ ಅವಳತ್ತ ನೋಡಿ ತಣ್ಣನೆಯ ಒಂದು ನಗು ಬೀರಿ, ಇಲ್ಲ ನಾನು ಹೋಗ್ತೀನಿ ಎಂದಳು. ಆದರೆ ಕೃಷ್ಣ ಅಲ್ಲೇ ನಿಂತಳು. ಶೀತಲ್ ತನ್ನ ಪರ್ಸನ್ನು ಎತ್ತಿಕೊಂಡು ಕೃಷ್ಣಳೊಟ್ಟಿಗೆ ಹೊರ ನಡೆದಳು. ಮತ್ತೊಮ್ಮೆ ಅವರು ಹೊರಬರುವಾಗ ಅಶ್ವಿನ್ ಕಾರಲ್ಲಿ ಕುಳಿತು ಅವಳನ್ನೇ ಕಾಯುತ್ತಿದ್ದನು. ಅವನನ್ನು ನೋಡಿದ ಕೃಷ್ಣ ಶೀತಲ್ ಸಂಗಡವನ್ನು ಬಿಟ್ಟು ಮುಂದಕ್ಕೆ ನಡೆದಳು. ಆದರೆ ಅಲ್ಲೇ ನಿಂತ ಶೀತಲ್ ಅಶ್ವಿನ್ ಕಡೆ ನೋಡುತ್ತಿದ್ದಳು.
ಅಶ್ವಿನ್ನ ಹಣೆಯ ಮೇಲೆ ತಿಲಕ ಬಳಿದಿತ್ತು. ಅಂದರೆ ಅವನು ಯಾವುದೋ ಪೂಜೆಯಲ್ಲಿ ಪಾಲ್ಗೊಂಡು ಬಂದಿದ್ದಾನೆ ಎಂದುಕೊಂಡಳು ಶೀತಲ್. ಅವನನ್ನೇ ದಿಟ್ಟಿಸಿ ನೋಡಿದವಳಿಗೆ ಕೋಪಗೊಂಡ ಅವನ ಹುಬ್ಬುಗಳು ಗಂಟಾಗಿರುವುದು ಸಹ ಕಾಣಿಸಿತ್ತು. ಶೀತಲ್ ಅಲ್ಲೇ ನಿಂತಿರುವುದನ್ನು ನೋಡಿದ ಅಶ್ವಿನ್ ಕಾರಿನಿಂದ ಇಳಿದು ಅವಳ ಬಳಿಗೆ ನಡೆದು ಬಂದು, ನೀನು ಯಾಕೆ ಮತ್ತೆ ಫೋನ್ ಎತ್ತಾ ಇಲ್ಲ? ಕೋಪದಲ್ಲಿ ಕೇಳಿದನು. ಆದರೆ ಶೀತಲ್ಗೆ ಅವನು ಫೋನ್ ಮಾಡಿರುವುದರ ಬಗ್ಗೆ ತಿಳಿದೇ ಇರಲಿಲ್ಲ. ಅವಳ ಫೋನ್ ಒಮ್ಮೆಯೂ ರಿಂಗಣಿಸಿರಲಿಲ್ಲ. ಸುಮ್ಮನೆ ನಿಂತು ಬಿಟ್ಟಳು. ಅವಳು ಮೌನವಾಗಿ ನಿಂತಿರುವುದನ್ನು ನೋಡಿದವನ ಕೋಪ ಇನ್ನಷ್ಟು ಹೆಚ್ಚಾಯಿತು. ನೀನು ಯಾಕೆ ನನ್ನ ಪಿಕ್ ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ಕೇಳಿದೆ ಎಂದನು ಸ್ವಲ್ಪ ಗಡುಸಾಗಿ. ಶೀತಲ್ ಅಶ್ವಿನ್ನ ಕೆಂಪಾದ ಕಣ್ಣುಗಳನ್ನು ನೋಡಿ ತುಸು ಹೆದರುತ್ತಾ, ನನಗೆ ಕಾಲ್ ಬಂದಿರೋದು ಗೊತ್ತಾಗಲೇ ಇಲ್ಲ ಎಂದಳು. ಇದ್ದಕ್ಕಿದ್ದಂತೆ ಶೀತಲ್ ಕೈ ಹಿಡಿದುಕೊಂಡ ಅಶ್ವಿನ್ ಅವಳನ್ನು ತನ್ನ ಕಾರಿನತ್ತ ಕರೆದೊಯ್ದನು. ಡೋರ್ ಓಪನ್ ಮಾಡಿದವನು ಅವಳನ್ನು ಕೂರಿಸಿ ಇನ್ನೊಂದು ಬದಿಯಲ್ಲಿ ಬಂದು ತಾನೂ ಕೂಡ ಕುಳಿತವನು ಡೋರನ್ನು ರಪ್ಪೆಂದು ಕ್ಲೋಸ್ ಮಾಡಿದನು. ಆ ಶಬ್ದ ಅವನ ಕೋಪದ ಮಟ್ಟವನ್ನು ಸೂಚಿಸುತ್ತಿತ್ತು. ಅಶ್ವಿನ್ ಕಾರನ್ನು ಸ್ಟಾರ್ಟ್ ಮಾಡಿದನು. ಜುಯ್ ಎಂದು ಮುಂದೆ ಸಾಗಿದ ಕಾರ್ ತನ್ನ ವೇಗವನ್ನು ಕ್ಷಣ ಕ್ಷಣಕ್ಕೂ ಹೆಚ್ಚಾಗಿಸುತ್ತಿತ್ತು. ಕಾರು ಎಷ್ಟು ದೂರ ಹೋಗಿದೆ ಎಂಬುದರ ಬಗ್ಗೆ ಶೀತಲ್ಗೆ ತಿಳಿದಿರಲಿಲ್ಲ. ಆದರೆ ಅದು ಒಂದು ಸ್ಥಳದಲ್ಲಿ ನಿಂತಾಗ ನಾವು ತುಂಬಾ ದೂರ ಬಂದಿದ್ದೇವೆ ಎಂಬುದನ್ನು ಅರಿತುಕೊಂಡಳು. ಅಶ್ವಿನ್ ಅವಳನ್ನು ಕಾರಿನಿಂದ ಹೊರಗೆ ಕರೆದೊಯ್ದನು. ಒಂದು ಜಾಗದಲ್ಲಿ ನಿಂತವನು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡನು. ಶೀತಲ್ ಈಗ ನೀರಾಗಿ ಹರಿದು ಹೋದಳು. ತುಂಬಿದ ಕಂಗಳಿಂದ, ನೀನು ನನ್ನನ್ನು ಬಿಟ್ಟು ಹೋಗ್ತಾ ಇದೀಯಾ ಎಂದು ಕೇಳಿದಳು ಅವನನ್ನೇ ನೋಡುತ್ತಾ. ತುಂಬು ಆತ್ಮವಿಶ್ವಾಸದಿಂದ ಅವಳನ್ನು ನೋಡಿದ ಅಶ್ವಿನ್, ಇಲ್ಲ, ನಾನು ನಿನ್ನನ್ನು ಬಿಡೋದಿಲ್ಲ. ನಿನ್ಗೆ ಹೇಗೆ ಅರ್ಥ ಮಾಡಿಸ್ಲಿ? ನಾನು ಎಲ್ಲರನ್ನೂ ಎದುರಿಸೋಕೆ ತಯಾರಿದ್ದೀನಿ, ಆದರೆ ನಾನು ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋದಿಲ್ಲ ಎಂದನು. ಹತಾಶೆಯಲ್ಲಿ ಭರವಸೆಯನ್ನು ಇಟ್ಟುಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡ ಶೀತಲ್, ನಿಜವಾಗ್ಲೂನಾ ಎಂದು ಕೇಳಿದಳು. ನಿಜವಾಗಿಯೂ. ಈಗ ನನ್ನ ಮನೆಯವ್ರ ಜೊತೆ ಮಾತಾಡಿ ಯಾವುದೇ ಪ್ರಯೋಜನ ಇಲ್ಲ ಅಂತ ನನಗೆ ಗೊತ್ತಾಗೋಗಿದೆ. ಆದ್ರಿಂದ ಈಗ ನಾನು ಭಾವನಾ ಮತ್ತು ಅವಳ ತಂದೆ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದನು ತುಸು ಉದ್ವೇಗದಿಂದ. ಆದರೆ ಇನ್ನೇನು ನಿಮ್ಮ ಮದುವೆ ಹತ್ರದಲ್ಲೇ ಇದೆ ಅಲ್ವಾ ಎಂದಳು ಹೆದರುತ್ತಾ. ಅದು ನಡೆಯಲ್ಲ ಎಂದನು ಅಶ್ವಿನ್. ಆದರೆ ಭಾವನಾ ಬಂದು ಕಾರ್ಡ್ ಕೊಟ್ಟು ಹೋಗಿದ್ದಾಳೆ ಎಂದಳು ಅರ್ಥವಾಗದವಳಂತೆ.
ಆ ಮದುವೆ ನಡೆಯಲ್ಲ ಅಂತ ನಾನು ನಿನಗೆ ಹೇಳ್ದೆ ಅಲ್ವಾ ಎಂದನು. ಬಿಕ್ಕಿದ ಶೀತಲ್ ಅಶ್ವಿನ್ನನ್ನು ಅಪ್ಪಿಕೊಂಡಳು. ಅಶ್ವಿನ್ ಅವಳ ತಲೆ ಸವರುತ್ತಾ, ನಾನು ನಾಳೆ ಅವ್ರ ಜೊತೆ ಮಾತಾಡ್ತೀನಿ. ಅವರು ನನ್ನ ಮಾತುಗಳನ್ನ ಕೇಳೋಕೆ ಬಯಸ್ತಾರೋ ಇಲ್ವೋ, ಆದರೆ ನಾನು ಅವರಿಗೆ ಎಲ್ಲವನ್ನ ಹೇಳ್ಬಿಡ್ತೀನಿ. ಅದ್ರ ಜೊತೆಗೆ ನಾನು ಭಾವನಾ ಜೊತೆ ಕೂಡ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಮುಂದಿನ ನಿರ್ಧಾರ ಅವರದ್ದು. ಆದರೆ ನಾನು ನಾನು ಎಲ್ರಿಗೂ ಎಲ್ಲವನ್ನೂ ಹೇಳಿದ ಒಂದು ಸಮಾಧಾನ ಇರುತ್ತೆ ಎಂದನು. ಅಶ್ವಿನ್ನ ಆತ್ಮವಿಶ್ವಾಸದ ಮಾತುಗಳು ಶೀತಲಾಳನ್ನು ಅವಳ ಕಂಫರ್ಟ್ ಝೋನ್ಗೆ ಮರಳಿ ತಂದಿದ್ದವು. ಆ ಮದುವೆಯ ಕಾರ್ಡ್ ನೋಡಿದಾಗಲಿಂದ ನೋವಿನಲ್ಲೇ ಇದ್ದ ಅವಳಿಗೆ ಒಂದು ರೀತಿಯ ಆತ್ಮತೃಪ್ತಿ ಸಿಕ್ಕಿತ್ತು. ಅಶ್ವಿನ್ ಸ್ವಲ್ಪ ಹೊತ್ತು ಹೊತ್ತಿನಲ್ಲಿ ಶೀತಲಾಳನ್ನು ಅವಳ ಮನೆಯ ಬಳಿ ಬಿಟ್ಟು ಹೋದನು. ಕಾರಿನಿಂದ ಇಳಿದ ಶೀತಲ್ ಅವನಿಗೆ ಕೈ ಬೀಸಿ ನಡೆದು ಹೋದಳು. ಶೀತಲ್ ಮನೆಯ ಕಡೆ ನಡೆದು ಹೋಗುತ್ತಿದ್ದಾಗ ಅವಳ ಫೋನ್ ರಿಂಗಾಗಿತ್ತು. ಫೋನ್ ನೋಡಿದವಳು ಅಲ್ಲೇ ನಿಂತಳು. ಕಾಲ್ ಭಾವನಾಳಿಂದ ಬಂದಿತ್ತು. ಹಠಾತ್ ಕರೆಯನ್ನು ನೋಡಿ ಶೀತಲ್ ಸ್ವಲ್ಪ ಆತಂಕಗೊಂಡಳು. ಯಾಕೆಂದರೆ ಭಾವನಾಗೆ ತನ್ನ ಮತ್ತು ಅಶ್ವಿನ್ನ ಸಂಬಂಧದ ಬಗ್ಗೆ ತಿಳಿದಿರಬಹುದೇ ಎಂದು ಯೋಚಿಸಿದಳು. ಆದ್ದರಿಂದ ಅವಳು ಫೋನ್ ರಿಸೀವ್ ಮಾಡಲು ಕೆಲವು ಸೆಕೆಂಡುಗಳನ್ನು ತೆಗೆದುಕೊಂಡಳು. ಹಲೋ ಶೀತಲ್ ಎಂದಳು ಭಾವನಾ ಅವಳು ಕಾಲ್ ರಿಸೀವ್ ಮಾಡಿದ ತಕ್ಷಣ. ತನ್ನ ಮನೆಯತ್ತ ನಡೆಯುತ್ತಿದ್ದವಳ ಕಾಲುಗಳು ಅಲ್ಲೇ ನಿಂತವು. ಹೇಳು ಭಾವನಾ ಎಂದಳು ತುಸು ಅಂಜುತ್ತಾ. ಶೀತಲ್ ಕೇಳು, ತರುಣ್ ಬಗ್ಗೆ ನಿನಗೆ ಮತ್ತೆ ಅಕ್ಷಿತಾಗೆ ಹೊರತುಪಡಿಸಿ ಬೇರೆ ಯಾರಿಗೂ ತಿಳಿದಿಲ್ಲ. ಆದ್ರಿಂದ ಪ್ಲೀಸ್ ಈ ವಿಷಯ ಯಾರಿಗೂ ತಿಳಿಬಾರ್ದು ಎಂದಳು ಒಗಟೊಗಟಾಗಿ. ಶೀತಲ್ಗೆ ಅವಳ ಮಾತುಗಳು ಅರ್ಥವಾಗಲಿಲ್ಲ. ಏನು ಹೇಳ್ತಾ ಇದೀಯಾ ಎಂದಳು. ನನ್ನ ಕುಟುಂಬಕ್ಕಾಗಿ ನಾನು ನನ್ನನ್ನು ಸ್ಯಾಕ್ರಿಫೈಸ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ ಶೀತಲ್ ಎಂದಳು. ಅವಳ ಧ್ವನಿ ನಿಗೂಢವಾಗಿತ್ತು. ಶೀತಲ್ ಒಂದು ಆಘಾತದಿಂದ ಹೊರಬಂದು ಇನ್ನೊಂದು ಆಘಾತಕ್ಕೆ ಸಿಲುಕಿಕೊಂಡಂತೆ ಅನಿಸಿತು. ಭಾವನಾ ಎಂದಳು. ನಾನು ನಿನಗೆ ಆಮೇಲೆ ಎಲ್ಲವನ್ನ ಹೇಳ್ತೀನಿ. ಯಾರೂ ಕೂಡ ತರುಣ್ ಬಗ್ಗೆ ಆಗಲಿ ಅವನ ಮನೆ ಬಗ್ಗೆ ಆಗಲಿ ವಿಚಾರಿಸ್ಕೊಂಡು ಬಂದಾಗ ಅವನ ಬಗ್ಗೆ ಹೇಳೋಕೆ ಹೋಗಬೇಡ. ಇದನ್ನು ನೀನು ನೆನಪಲ್ಲಿಟ್ಕೋ ಎಂದಳು. ಶೀತಲ್ಗೆ ಏನೂ ಅರ್ಥವಾಗಲಿಲ್ಲ. ಅವಳು ಮಾತನಾಡುತ್ತಿದ್ದಂತೆಯೇ ಕಾಲ್ ಕಟ್ ಕಟ್ ಆಗಿತ್ತು.